ಭಾರತದ ಜನತೆಯ ದಶಕಗಳ ಹೋರಾಟದಿಂದ, ತ್ಯಾಗದಿಂದ, ಬಲಿದಾನದಿಂದ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಉದಯಿಸಿತು. ಈ ದೇಶಕ್ಕೆ ತನ್ನದೇ ಆದ ಧ್ವಜ ಇರಬೇಕಲ್ವಾ? ಅದಕ್ಕಾಗಿ ಕೇಸರಿ, ಬಿಳುಪು ಮತ್ತು ಹಸಿರುಗಳಿಂದ ಕೂಡಿರಬೇಕು. ಒಳಪಟ್ಟಿಯ ಮಧ್ಯದಲ್ಲಿ ನೀಲಿ ವರ್ಣದ ಚಕ್ರ ಇರತಕ್ಕದ್ದು. ಈ ಚಕ್ರದ ರಚನೆ ಸಾರನಾಥದ ಅಶೋಕ ಸ್ತಂಭದ ಸಿಂಹಶೀರ್ಷದ ಪೀಠದಲ್ಲಿ ಕಾಣುವ ಚಕ್ರದ ಮಾದರಿಯಾಗಿರತಕ್ಕದ್ದು ಎಂದು ರಾಜ್ಯಸಭೆ ತೀರ್ಮಾನ ಮಾಡಿಯೇ ಬಿಟ್ಟಿತ್ತು. ಭಾರತ ಸರ್ಕಾರದ ಅಧಿಕೃತ ಮುದ್ರೆ ಅಂದರೆ ಲಾಂಛನದಲ್ಲಿ ಸಿಂಹಗಳನ್ನು ಅಳವಡಿಸಿಕೊಂಡಿದೆ. ಹೀಗೆ ಭಾರತವು ತಾನು ಸ್ವತಂತ್ರವಾದ ಅಮೃತ ಗಳಿಗೆಯಲ್ಲಿ ಸಾಮ್ರಾಟ್ ಅಶೋಕ ಚಕ್ರವರ್ತಿಯನ್ನು ನೆನೆಯುತ್ತದೆ. ಆತನೇ ಜಗತ್ತಿನ ಚರಿತ್ರೆಯಲ್ಲಿ ಒಬ್ಬನೇ ಅಶೋಕ, ಅವನೇ ಸಾಮ್ರಾಟ್ ಅಶೋಕ ಚಕ್ರವರ್ತಿ. ಕಳಿಂಗ ಯುದ್ಧದಲ್ಲಿ ಮಹಾನ್ ವಿಜಯವನ್ನು ಸಾಧಿಸಿದ. ರಣರಂಗದಲ್ಲಿ ರಕ್ತದ ಹೊಳೆಯನ್ನು ಹರಿಯುವುದನ್ನು ಕಂಡು ಕಣ್ಣುಗಳಲ್ಲಿ ನೀರನ್ನು ತುಂಬಿಕೊಂಡು ಮತ್ತೆ ಇನ್ಯಾವತ್ತೂ ಯುದ್ಧವನ್ನು ಮಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಜನಹಿತಕ್ಕೆ ತನ್ನನ್ನು ಸಮರ್ಪಣೆ ಮಾಡಿಕೊಂಡ ರಾಜ ಜಗತ್ತಿನ ಚರಿತ್ರೆಯಲ್ಲಿ ಮತ್ತೊಬ್ಬನಿಲ್ಲ. ಇಲ್ಲಿ ಅಚ್ಚರಿ ಮೂಡಿಸುವ ವಿಷಯವೆಂದರೆ ಚಂದ್ರಗುಪ್ತ ಮೌರ್ಯನು ಮಗಧ ಸಾಮ್ರಾಜ್ಯದ ಸಾರ್ವಭೌಮವಾದದ್ದು. ಅದು ಹೇಗೆ ಅಂತ ಕೇಳ್ತೀರಾ? ಅವನಾದರೂ ಕಡು ಬಡತನದಲ್ಲಿ ಹುಟ್ಟಿ ಬೆಳೆದವನು. ಸಿಂಹಾಸನವನ್ನು ವಂಶ ಪಾರಂಪರ್ಯವಾಗಿ ಪಡೆಯಲಿಲ್ಲ. ಅದು ಅವನ ಅಪೂರ್ವ ಸಾಧನೆ. ತನ್ನ ವೈಯಕ್ತಿಕ ಶಕ್ತಿ ಸಾಮರ್ಥ್ಯಗಳಿಂದಲೇ ಚಂದ್ರಗುಪ್ತ ಭಾರತದ ಒಂದು ಸಾಮ್ರಾಜ್ಯದ ನಿರ್ಮಾಪಕನಾದನು. ಚಂದ್ರಗುಪ್ತ ಮೌರ್ಯನು ಕ್ರಿಸ್ತ ಪೂರ್ವ ಸುಮಾರು ಮೂರುನೂರ ಇಪ್ಪತ್ತ್ಮೂರರಲ್ಲಿ ಆಚಾರ್ಯ ಚಾಣಕ್ಯನ ಸಹಾಯದಿಂದ ಸೋಲಿ ಮಗಧ ಸಾಮ್ರಾಜ್ಯದ ಸಿಂಹಾಸನವನ್ನು ಏರಿದ. ಅಪ್ರತಿಮ ಸಾಹಸಿಯಾಗಿದ್ದ ಚಂದ್ರಗುಪ್ತ ಮೌರ್ಯ ಬಲು ಚತುರನಾಗಿದ್ದನು. ಚಂದ್ರಗುಪ್ತನ ಮೇಲೆ ಗ್ರೀಕ್ನ ಅರಸ ಸೆಲ್ಯೂಕಸ್ ಎಂಬ ಅರಸನು ದಂಡೆತ್ತಿ ಬರ್ತಾನೆ. ಆದರೆ ಇಲ್ಲಿ ನಡೆದಿದ್ದೇ ಬೇರೆ. ಮಾಡಿದ್ದು ಉಣ್ಣು ಮಾರಾಯ ಅನ್ನುವ ಹಾಗೆ ಚಂದ್ರಗುಪ್ತ ಮೌರ್ಯನ ಮೇಲೆ ದಂಡೆತ್ತಿ ಬಂದು ಸೋತು ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿ ಸಂಧಿ ಮಾಡಿಕೊಂಡ. ಇಲ್ಲಿ ಚಂದ್ರಗುಪ್ತ ಮೌರ್ಯನು ಮತ್ತಷ್ಟು ಶೌರ್ಯ ಬಲಶಾಲಿ ಎಂದು ಬಲವಾಗಿ ತೊಡಗಿತ್ತು. ಮಗಧ ಸಾಮ್ರಾಜ್ಯದಲ್ಲಿ ಬಹುದೊಡ್ಡ ಚಕ್ರವರ್ತಿಯಾಗಿದ್ದ ಚಂದ್ರಗುಪ್ತ ಮೌರ್ಯನು ತನ್ನ ಕೊನೆಯ ಕಾಲದಲ್ಲಿ ಸಿಂಹಾಸನವನ್ನು ತ್ಯಾಗ ಮಾಡಿ ಜೈನ ಧರ್ಮವನ್ನು ಸ್ವೀಕರಿಸಿ ಸನ್ಯಾಸಿಯಾಗಿ ಭದ್ರಬಾಹು ಎಂಬ ಜೈನ ಮುನಿಗಳೊಂದಿಗೆ ದಕ್ಷಿಣ ಭಾರತದ ಶ್ರವಣಬೆಳಗೊಳಕ್ಕೆ ಬಂದು ಅಲ್ಲಿಯೇ ನೆಲೆಸುತ್ತಾನೆ. ಕ್ರಿಸ್ತಪೂರ್ವ ಎರಡು ನೂರ ತೊಂಬತ್ತೊಂಬತ್ತರಲ್ಲಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾನೆ ಚಂದ್ರಗುಪ್ತ ಮೌರ್ಯ.
ಇಲ್ಲಿಗೆ ಮಗಧ ಸಾಮ್ರಾಜ್ಯದ ಆಳ್ವಿಕೆಯೇನು ನಿಲ್ಲೋದಿಲ್ಲ. ಇನ್ನು ಅವನ ಮಗನು ಬಿಂದುಸಾರನಿದ್ದಾನೆ. ಬಿಂದುಸಾರನ ಮಗ ಅಶೋಕನಿದ್ದಾನೆ. ಚಂದ್ರಗುಪ್ತ ಮೌರ್ಯನ ಮಗ ಬಿಂದುಸಾರ, ಬಿಂದುಸಾರನ ಮಗನೇ ಸಾಮ್ರಾಟ್ ಅಶೋಕ ಚಕ್ರವರ್ತಿ. ಗೆಳೆಯರೇ, ಮುಂದೆ ಇಂಥದ್ದೇ ಒಂದು ರೋಚಕವಾದ ಇತಿಹಾಸದ ಪುಟವನ್ನು ಹೆಕ್ಕಿ ತರುತ್ತೇನೆ. ಅಲ್ಲಿಯವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಜೈ ಹಿಂದ್, ಜೈ ಕರ್ನಾಟಕ.